ಈ ಹೆಣ್ಮಗಳ ಕಥೆಯನ್ನ ಕೇಳಿದ್ರೆ ಕಣ್ಣಲ್ಲಿ ನೀರೆಲ್ಲ ಸ್ವಾಮಿ ರಕ್ತನೇ ಬರುತ್ತೆ. ಶನೇಶ್ವರ ಸ್ವಾಮಿಯ ಅಪ್ಪಟ ಭಕ್ತ ಅಂತೆ. ಇವತ್ತು ಅವರ ಪರಿಸ್ಥಿತಿ ಯಾಕೆ ಹೀಗಾಯ್ತು ನನಗೆ ಗೊತ್ತಿಲ್ಲ. ಅವ್ರು ಇಲ್ಲಿಗೆ ಬರೋದಕ್ಕೂ ಸ್ವಾಮಿಗೂ ಏನ್ ಕಾರಣ ಅಂತ ಹೇಳಿ ತಿಳ್ಕೊಳ್ಳೋಣ.
ಸತ್ರು ಇಲ್ಲೇ ಸಾಯ್ಬೇಕನ್ನೋದು ನಮ್ಮ ಆಸೆ ಇತ್ತು, ಅವ್ರಿಗೂ ಅದೇ ಆಸೆ ಇತ್ತು. ಇವಾಗ ನಾನು ಎರಡನೇ ಹೆಂಡ್ತಿ ನಮ್ಮ ಮನೆಯವ್ರಿಗೆ.
ಓಕೆ.
ಮೊದಲನೇ ಹೆಂಡ್ತಿ ಸತ್ತೋಗಿದ್ರು.
ಹಾ,
ಅವ್ರ ಮಗ ಇದ್ದಾನೆ, ನಲ್ವತ್ತು ಸಾವಿರ ಸಂಬಳ. ಬರ್ತೀನಿ ಬರ್ತೀನಿ ಅಂತ ಬ್ಲಾಕ್ ಲಿಸ್ಟ್ ಹಾಕ್ಬಿಟ್ಟ ಫೋನು.
ನೀವು ಅಪ್ಪ ಸತ್ತಾಗ ಬರ್ಲಿಲ್ಲ.
ಬರಲಿಲ್ಲ ಅಣ್ಣ.
ಒಂದ್ ಬೆಡ್ ಹಾಕಕ್ಕೂ ಜಾಗ ಇಲ್ಲ.
ಇಲ್ಲ ಅಣ್ಣ, ನೀವು ಇದು ಸರಿ, ಯಾಕಂದರೆ ನಾನು ನಂಬಿ ಬಂದಿದ್ದೀನಿ.
ಉಪೇಂದ್ರ ಸರ್ ಅವರ ಅಭಿಮಾನಿ ಅಂತೆ.
ಇದು
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು janasnehi ಎಂದಿಗೂ ಕಳೆದುಕೊಳ್ಳುವುದಿಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಜವಾಗ್ಲೂ ಈ ಹೆಣ್ಮಗಳ ಕಥೆಯನ್ನ ಕೇಳಿದ್ರೆ ಕಣ್ಣಲ್ಲಿ ನೀರೆಲ್ಲ ಸ್ವಾಮಿ ರಕ್ತನೇ ಬರುತ್ತೆ. ಆ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಅವರ ಯಜಮಾನರು ಶ್ರೀ ಧರ್ಮ ಶನೇಶ್ವರ ಅಂದ್ರೆ ಶನೇಶ್ವರ ಸ್ವಾಮಿಯ ಅಪ್ಪಟ ಭಕ್ತ ಅಂತೆ. ಇವತ್ತು ಅವರ ಪರಿಸ್ಥಿತಿ ಯಾಕೆ ಹೀಗಾಯ್ತು ನನಗೆ ಗೊತ್ತಿಲ್ಲ. ಇವರು ಎಲ್ಲಿಂದ ಬಂದಿದ್ದಾರೆ ಅಂತ ಗೊತ್ತಾಗ್ಬೇಕು ಅಂದ್ರೆ ದಯವಿಟ್ಟು ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಜೊತೆಗೆ ಅವರ ಕಣ್ಣೀರ ಕಥೆ ಏನು, ಅವರ ಜೀವನದಲ್ಲಿ ನಡೆದಂತ ಘಟನೆಯಿಂದ ಇವತ್ತು ಅವ್ರು ಯಾಕೆ ಈ ಪರಿಸ್ಥಿತಿಗೆ ಬಂದಿದ್ದಾರೆ, ಇದಕ್ಕೂ ಸ್ವಾಮಿಗೂ ಏನ್ ಕಾರಣ, ಅವ್ರು ಇಲ್ಲಿಗೆ ಬರೋದಕ್ಕೂ ಸ್ವಾಮಿಗೂ ಏನ್ ಕಾರಣ ಅಂತ ಹೇಳಿ ತಿಳ್ಕೊಳ್ಳೋಣ. ಸೊ ದಯವಿಟ್ಟು ಪ್ರತಿಯೊಬ್ರು ಬನ್ನಿ. ಆ ಈಗ ಆಲ್ರೆಡಿ ನೋಡ್ತಾ ಇರ್ಬೋದು, ನಮ್ಮ ಒಂದು ಸಮಾಜಮುಖಿ ಕೆಲಸಗಳು ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಈ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಈ ಒಂದು ಅದ್ಭುತವಾದಂತ ಕೆಲಸಕ್ಕೆ ನೀವೆಲ್ಲರೂ ಕೂಡ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ, ಸಪೋರ್ಟ್ ಎಲ್ಲವನ್ನು ಮಾಡ್ತಾ ಇದ್ದೀರಾ. ನಾನು ಪ್ರತಿಯೊಬ್ಬರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ನಮ್ಮ ವಿಡಿಯೋಗಳನ್ನ ನೋಡಿದ ತಕ್ಷಣ ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಒಂದಷ್ಟು ಜನರಿಗೆ ಸ್ಫೂರ್ತಿ ಆಗ್ಬೋದು, ಒಂದಷ್ಟು ಜನರಿಗೆ ಈ ಒಂದು ಕೆಲಸವನ್ನ ನೋಡಿ ಸಹಾಯ ಮಾಡ್ಬೇಕು ಅಂತ ಕೂಡ ಅನ್ಸ್ಬೋದು. ಸೊ ದಯವಿಟ್ಟು ಬನ್ನಿ ಸರ್, ಬನ್ನಿ ನೀವು.
ನಮಸ್ತೆ ಅಮ್ಮ.
ನಮಸ್ತೆ ನಮಸ್ತೆ. ಯಾವ ಊರಿಂದ ಬರ್ತಾ ಇದ್ದೀರಾ?
ಮೈಸೂರು ನಾಯಂಡಹಳ್ಳಿ ಅಣ್ಣ, ನಾಯಂಡಹಳ್ಳಿ, ಅಂಬೇಡ್ಕರ್ ನಗರ, ಪಂತರಪಳ್ಳಿ.
ಮೈಸೂರು ನಾಯಂಡಹಳ್ಳಿ. ನಾಯಂಡಹಳ್ಳಿ ಅಂತನಾ? ಹಾ ಹಾ. ಇವ್ರೇನಾಗ್ಬೇಕು?
ನಾನಿಲ್ಲಿ ಅಲ್ಲಿ ಗೊತ್ತಾಗ್ಲಿಲ್ಲ, ಇಳಿದೆ ಇಲ್ಲಿ ಆಶ್ರಮಕ್ಕೆ ಬರೋಕೆ ಗೊತ್ತಾಗ್ಲಿಲ್ಲ ಅಂದಿದ್ದಕ್ಕೆ ಬಾಮ್ಮ ಕರ್ಕೊಂಡು ಹೋಗ್ಬಿಡ್ತೀನಿ, ನಾವು ಇದೇ ಊರವರು ಅಂತ ಕರ್ಕೊಂಡು
ಹಾ ಹಾ ಹಾ. ಸರ್ ಯಾವ ಊರು ನಿಮ್ದು?
ಸರ್ ಮೇಟಿಪಾಳ್ಯನ.
ಮೆಟಿಯೋ ಇಲ್ಲೇನೆ ಹತ್ರ.
ಹಾ, ಪಕ್ಕದಲ್ಲಿ.
ಸೊ ಎಲ್ಲಿ ಸಿಕ್ಕಿದ್ರು ಅವರು ನಿಮ್ಗೆ?
ಈ ಮೇಟಿಪಾಳ್ಯದಲ್ಲಿ ರೂಟ್ ಮಿಸ್ ಆಗ್ಬಿಟ್ಟು ಬಸ್ನ ಇಳಿಸೋಗ್ಬಿಟ್ಟಿದ್ದ. ಹಿಂಗ್ ಹೋಗ್ಬೇಕು ಅಂತ ಹೇಳಿದ್ರು, ನಾವು ಕಾರಲ್ಲಿ ಕರ್ಕೊಂಡ್ ಬಂದ್ಬಿಟ್ಟು.
ಹಾ ಹೌದಾ, ಬನ್ನಿಮ್ಮ ಬನ್ನಿಮ್ಮ.
ಕೆಂಗೇರಿಯಿಂದ ಬಂದೆ ಅಣ್ಣ, ನಡ್ಕೊಂಡು.
ಕೆಂಗೇರಿಯಿಂದ ಬಂದ್ರಾ?
ಹ್ಞೂ, ನಾಯಂಡಹಳ್ಳಿಯಿಂದ ಕೆಂಗೇರಿ.
ಓಕೆ ಓಕೆ,
ಇವರು ಅಣ್ಣ ಸ್ವಲ್ಪ ಆಗಲ್ಲ.
ಬನ್ನಿ ಬನ್ನಿ.
ನೆನ್ನೆನೆ ಮಾಡಿಕೊಟ್ಟಣ ಲೆಟ್ರು ಸ್ಟೇಷನಿಂದ. ನೆನ್ ನೆನ್ನೆ ಮಾಡಿಸ್ಕೊಂಡೆ ಬ್ಯಾಟನ್ಪುರ ಸ್ಟೇಷನ್.
ಹೌದಾ, ಸ್ಟೇಷನ್ ಇಂದ ಲೆಟರ್ ಮಾಡಿಸಿದೀರಾ? ಯಾವ ಸ್ಟೇಷನು? Byatarayapura police station. ಏನಕ್ಕೆ ಹೋಗಿದ್ರಿ ಸ್ಟೇಷನ್ಗೆ?
ಹ್ಞೂ, ಅವರೆಲ್ಲ ನಮ್ಮ ಏರಿಯಾಗೆ ಬರ್ತಾ ಇರ್ತಾರೆ. ನಾನು ಅಷ್ಟು ವರ್ಷ ನೋಡಿದಾರೆ ಅಲ್ಲಿ ಅಂಬೇಡ್ಕರ್ ನಗರ ಅಲ್ಲಿದ್ದೀನಿ.
ಹಾ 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 ಹಾ.
ನಮ್ಮ ಯಜಮಾನ್ರಿಗೆ ತೀರ್ಕೊಂಡ್ರು, ಒಂಬತ್ತು ತಿಂಗಳಾಯ್ತು.
ಓ, ನಿಮ್ದು ಬ್ಯಾಗ್ ಇರ್ಬೇಕಲ್ಲ, ಕೊಡಿ.
ಇದೆ ಅಣ್ಣ, ಇಲ್ಲಿದೆ. ಆಮೇಲೆ ನೆನ್ನೆನೆ ಲೆಟ್ರ್ ಮಾಡಿಕೊಟ್ರು, ಲೆಟ್ರ್ ಮಾಡಿಕೊಟ್ರು.
ಹಾ ಹಾ ಹಾ
ಆಮೇಲೆ ಮಾಡಿಕೊಟ್ರು.
ಹಾ
ನಾಲ್ಕು ಗಂಟೆ ಆಗ್ಬಿಡ್ತು, ಮಳೆ ಬಂತು, ನನಗೆ ಜ್ವರ ಬಂದ್ಬಿಡ್ತಣ್ಣ, ಕಾಲು ನೋವಿಗೆ.
ಹಾ ಹಾ. ಏನಾಗಿದೆ ನಿಮ್ಗೆ ಆರೋಗ್ಯ?
ನನಗೆ ಎರಡು ವರ್ಷ ಆಗಿತ್ತು.
ಹಾ
ಎಮ್ ಆರ್ I scan ಎಲ್ಲ ಹೇಳಿದರು ನನಗೆ.
ಹಾ.
ನಾನು
ಲೆಟರ್ ಇಲ್ಲಪ್ಪ.
ಹಾ ಇಲ್ಲಿ ಇಲ್ಲಿ ಬನ್ನಿ ಅಮ್ಮ, ಕೊಡಿ ಕೊಡಿ ಅವ್ರದ್ದು ಏನು ಕೊಡಿ.
ಮಾಡಿಸು ಅಂತ ಹೇಳಿದ್ರು. ಅದು ಒಂದು ಫೋಟೋ ಇಟ್ಕೊಡಿ ಅಣ್ಣ. ಇಲ್ಲಿ ನೋಡಿ ಅಣ್ಣ, ಇವರೇ ನಮ್ಮ ಯಜಮಾನ್ರಣ್ಣ, ಆಚಾರ್ಯ ಅಣ್ಣ ಇವರು, ದೇವ್ರ ಭಕ್ತರು, ದೇವ್ರ ಭಕ್ತರಣ್ಣ, ದೇವರು ಶನೇಶ್ವರ ಹ್ಞೂ ಅಣ್ಣ, ಹ್ಞೂ ಅಣ್ಣ, ಅವ್ರು ದೇವ್ರ ಭಕ್ತರು.
ಹಾ, ಏನ್ ಭಕ್ತರು? ಯಾವ ದೇವ್ರ ಭಕ್ತರು? ಶನೇಶ್ವರ ಸ್ವಾಮಿ ಭಕ್ತರ ಇವರು. ಏನಾಯ್ತು ಇವ್ರಿಗೆ?
ನೋಡಿ ದೇವ್ರ ಭಕ್ತರಣ್ಣ.
ಹ್ಮ್ ಹ್ಮ್
ಆಸ್ಪತ್ರೆಯಲ್ಲಿ ಆರು ತಿಂಗಳಿದ್ರು, ಆಮೇಲೆ ಕರ್ಕೊಂಬಂದೆ.
ಹ್ಮ್
ಅವ್ರ ಮೊದಲೇ ಹೆಂಡತಿ ಮಗ ಇದ್ದಾರೆ ನೋಡಿ.
ಹ್ಮ್ ಪ್ಯಾರಲೈಸಿಸ್ ಆಗಿತ್ತಿರೋದ್ರ?
ಇವರೆಲ್ಲ ದೇವ್ರ ಭಕ್ತರು ಅಣ್ಣ. ಕಾಲಿದಾಯ್ತು ಅಣ್ಣ ನೋಡಿ, ಇದು ನಾನು ಅವಾಗ ಚೆನ್ನಾಗಿ ನೋಡಿದೆ ಅವ್ರನ್ನ.
ಸ್ವಾಮಿ ಜೊತೆ ಫೋಟೋ ತಕ್ಕೊಂಡಿದ್ದಾರೆ. ಹ್ಮ್
ಆಮೇಲೆ ನೋಡಿ ಅಣ್ಣ, ದೇವ್ರ ಭಕ್ತರಣ್ಣ.
ಸ್ವಾಮಿ ಭಕ್ತರಂತೆ ಅವರು. ಹ್ಮ್
ನೋಡಿ ಇಲ್ಲೆಲ್ಲ ಐತೆ ಅಣ್ಣ. ಈ ಥರ ಇದ್ರು ಆಸ್ಪತ್ರೆಯಲ್ಲಿ.
ಅಯ್ಯಯ್ಯೋ,
ಅವ್ರು ಇವ್ನ ಕೈ ಕಾಲು ಹಿಡ್ದು ತೋರಿಸ್ಕೊಂಬಂದೆ. ನನ್ನ ಆರೋಗ್ಯ ನಾನು ಹಾಂ ಇಲ್ಲ ಅಣ್ಣ, ಇಲ್ಲ ಅಣ್ಣ, ದೇವರಣ್ಣ ಇಲ್ಲ ಅಣ್ಣ.
ಹೌದಾ? ಇರ್ಲಿ ಅಮ್ಮ, ಈಗ ನಿಮಗೆ ಮಕ್ಳಿಲ್ವಾ? ಹಾ, ಸುಳ್ಳು ಹೇಳ್ಬಾರ್ದು ನನಗೆ.
ನೋಡಿ ಈ ಥರ ಅಣ್ಣ ನಮ್ಮ ಯಜಮಾನ್ರು ಶಿವಮೊಗ್ಗ ಆಚಾರಿ, ಮಹಾನ್ ದೇವ್ರ ಭಕ್ತರಣ್ಣ.
ಹಾ ಹಾ ಹ್ಮ್ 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 ಹ್ಮ್
ನೋಡಿ ಉಪೇಂದ್ರ ಜೊತೆಯಲ್ಲಿ ಇಡ್ಸ್ಕೊಂಡವರು.
ಹ್ಮ್ ಉಪೇಂದ್ರ ಅಂದ್ರೆ ಇಷ್ಟನಾ ಅವ್ರಿಗೆ?
ಹ್ಞೂ ಅಣ್ಣ, ಇಷ್ಟ.
ನೋಡಿ, ಉಪೇಂದ್ರ ಸರ್ ಅವರ ಅಭಿಮಾನಿ ಅಂತೆ.
ಹಾಂ ಈಗ ಎಲ್ಲ
ಹ್ಮ್ ಅಮ್ಮ, ಇವಾಗ ನಮ್ಮ ಆಶ್ರಮಕ್ಕೆ ಬರೋಕ್ ಉದ್ದೇಶ ಏನು?
ಹಾಂ ಹಾಂ ಹೇಳಿ. ಉದ್ದೇಶ ಏನಂದರೆ, ಇಷ್ಟು ವರ್ಷ ನಾನು ಅಲ್ಲಿ ಬಾಡಿಗೆ ಮನೇಲಿದ್ದೆ.
ಹಾ ಹಾ ಹಾ
ಸ್ವಲ್ಪ ಚೆನ್ನಾಗೇ ನೋಡ್ಕೊಂಡ್ರು ಏರಿಯಾದಲ್ಲಿ, ತುಂಬ ಒಳ್ಳೆಯವ್ರನ್ನ ಏರಿಯಾದವರೆಲ್ಲ ಭಾಳ ಚೆನ್ನಾಗಿ ನೋಡಿಕೊಂಡ್ರು.
ಹಾ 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 ಹಾ
ಇವಾಗ ನಾನು ಎರಡನೇ ಹೆಂಡ್ತಿ ನಮ್ಮ ಮನೆಯವ್ರಿಗೆ.
ಓಕೆ.
ಮೊದಲನೇ ಹೆಂಡ್ತಿ ಸತ್ತೋಗಿದ್ರು.
ಹಾ
ಅವ್ರ ಮಗ ಇದ್ದಾನೆ, ನಲ್ವತ್ತು ಸಾವಿರ ಸಂಬಳ.
ಹಾ
ಇವ್ರಿಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇರಲಿಲ್ಲ. ಎರಡು ವರ್ಷಕ್ಕೆ ಮುಂಚೆ ಕೊರೋನಾ ಟೈಮಲ್ಲಿ ನೋಡ್ಕೊಂಡು ಹೋಗಿದ್ರು ಅಷ್ಟೇ.
ಆಯ್ತು. ಹಾ
ಈಗ ಮೊನ್ನೆ ಅವರು ಸತ್ತೋದಾಗ ನಮ್ಮ ಏರಿಯಾದೆಲ್ಲ ಫೋನ್ ಮಾಡಿದ್ದಾರೆ, ಬ್ಯಾಟನ್ಪುರ ಸ್ಟೇಷನ್ ಅವರು.
ಹಾ ಹಾ
ಬರ್ತೀನಿ ಬರ್ತೀನಿ ಅಂತ ಬ್ಲಾಕ್ ಲಿಸ್ಟ್ ಹಾಕ್ಬಿಟ್ಟು ಫೋನು ಬರಲಿಲ್ಲ ಅಣ್ಣ.
ನೀವು ಅಪ್ಪ ಸತ್ತಾಗ ಬರ್ಲಿಲ್ಲ. ಹಾ
ನಾನು ನಾಲ್ಕು ತಿಂಗಳು ಹಗಲು ರಾತ್ರಿ ಓಡಾಡಿದೆ.
ಹ್ಮ್
ಯಾರ್ಯಾರೋ ಸೈನ್ ಹಾಕ್ಕೊಟ್ರು, ಎಲ್ಲ ತೋರಿಸ್ಕೊಂಡು ಬಂದೆ.
ಹ್ಮ್ ಏನ್ ಕೆಲಸ ಮಾಡ್ತಿದ್ರಿ?
ನನ್ನ ಆರೋಗ್ಯ ಬಿಟ್ಬಿಟ್ಟೆ. ಇವರು ಮನೇಲಿ ಪೂಜೆ ಪುರಸ್ಕಾರ, ನಾನಾ ನಾನು ಅದು ಇದು ಮನೆ ಕೆಲಸ ಮಾಡ್ತಾಯಿದ್ದೆ.
ಹಾ ಹಾ ಮಕ್ಳು ಎಷ್ಟು ಜನ ನಿಮ್ಗೆ?
ಎರಡು ವರ್ಷದಿಂದ ನಂಗೆ ಜಾಸ್ತಿ ಆಗ್ಬಿಡ್ತು. ಮಕ್ಕಳು ಇಲ್ಲಣ್ಣ, ಮಕ್ಕಳಿಲ್ಲ, ಇಲ್ಲಣ್ಣ, ಯಾರಿಲ್ಲ ಯಾರಿಲ್ಲಣ್ಣ.
ನಿಮ್ ಮಕ್ಳಿಲ್ಲ ಅಲ್ಲ? ಅಕ್ಕ ತಂಗಿ, ಅಣ್ಣ ತಮ್ಮ?
ಏರಿಯಾಗೆ ಬಂದು ಹನ್ನೊಂದು ವರ್ಷ ಆಯ್ತು ನಾನು ಈ ಅಂಬೇಡ್ಕರ್ ನಗರ ನೈನ್ರಿಗೆ ಬಂದು.
ಹ್ಮ್ ಹ್ಮ್ ಹ್ಮ್
ಈಗೇನಾಯಿತು, ಇವರು ನೋಡಿ ನೋಡಿ ನನಗೆ ಹ್ಞೂ ಹ್ಞೂ
ಇವಾಗ ನೀವು ಒಂದ್ ಬಾಡಿಗೆ ಮನೇಲಿ ಇದ್ರಿ, ಅಲ್ಲಿ ಹೆಂಗೋ ಜೀವನ ಸಾಗಿಸ್ತಾ ಇದ್ರಿ, ಮನೆ ಕೆಲಸ ಮಾಡ್ಕೊಂಡಿದ್ರಿ.
ಹ್ಞೂ
ಇವಾಗ ಸಡನ್ ಆಗಿ ಒಂದು ಆಶ್ರಮಕ್ಕೆ ಸೇರೋದು ಅಂದ್ರೆ ಅದು ತಮಾಷೆ ವಿಷಯ ಅಲ್ಲ.
ತಮಾಷೆ ವಿಷಯ ಅಲ್ಲ, ಸಡನ್ ಆಗಿಲ್ಲ. ಎರಡು ವರ್ಷದಿಂದ ನಾನು ಯೋಚನೆ ಮಾಡ್ತಾ ಇದ್ದೆ.
ಹಾ ಹಾ ಹಾ
ಇವರು ನಾನು ಇದು ಮಾಡಿದ್ವಿ, ಆಧಾರ್ ಕಾರ್ಡ್ ತಗೊಂಡು yogesh ಅಣ್ಣವ್ರ ಆಶ್ರಮಕ್ಕೆ ಹೋಗ್ಬಿಡೋಣ ಅಂತ. ಅಲ್ಲೆಲ್ಲ ಇರೋರು ಅದೇನು yogesh ಅಣ್ಣವರೇ, ಬೇರೆ ಎಷ್ಟೋ ಬೆಂಗಳೂರಲ್ಲಿ ಆಶ್ರಮಗಳೆಲ್ಲ ಐತೆ ಅಂದರು.
ಹ್ಮ್
ನಮ್ಮ ಯಜಮಾನ್ರು ನಿಮ್ಮದೆಲ್ಲ ವೀಡಿಯೋ ನೋಡೋರಲ್ಲ ಫೋನಲ್ಲಿ, ಇಲ್ಲ ನಾವು ಅಲ್ಲೇ ಹೋಗೋಣ ಅಂತ ನಾವಿಬ್ಬರು ತೀರ್ಮಾನ ಮಾಡಿದ್ವಿ.
ಹಾ ಹಾ ಹಾ
ಇವರು ಸ್ವಲ್ಪ ವಾಕರಲ್ಲಿ ಓಡಾಡೋ ಮಟ್ಟಕ್ಕೆ ಆಗಿದ್ರಣ್ಣ, ವಾಕರಲ್ಲಿ.
ಹಾ
ಆವಾಗ ನಾವು ಇಲ್ಲೇ ಇಬ್ಬರು ಬಂದ್ಬಿಡೋಣ ಅಂದ್ಕೊಂಡಿದ್ವಿ.
ಹಾ
ಸಡನ್ನಾಗಿ ಅವ್ರಿಗೇನೋ ಒಂದು ಇದು ಚುಚ್ಬಿಟ್ಟು ಪಾದದ ಹತ್ರ, ಅದು ಫುಲ್ ಇದಾಗ್ಬಿಟ್ಟು ವಿಕ್ಟೋರಿಯಿಂದ ಬಂದು ಮನೆಗೆ ತೀರ್ಕೊಂಬಿಟ್ರು.
ಹ್ಮ್ ಹ್ಮ್
ಅಲ್ಲಿ ಒಂದು ಆ ಮನೆ ಖಾಲಿ ಮಾಡಿಬಿಟ್ರು ಸಡನ್ನಾಗಿ ಅಂತ ಹೇಳಿದ್ರು. ನಮ್ಗೆ ಬಾಡಿಗೆ ಕಟ್ಟೋ ಶಕ್ತಿ ಇಲ್ಲ,
ಗೊತ್ತಾಯ್ತಮ್ಮ, ಈಗ ನಮ್ಮ ಆಶ್ರಮದಲ್ಲಿ ಜಾಗನೇ ಇಲ್ವಲ್ಲ, ನಾವೇನ್ ಮಾಡ್ಬೇಕು?
ನಾನು ಏನು ಮಾಡಲಣ್ಣ, ನಂಬಿ ಬಂದಿದ್ದೀನಿ.
ನೀವೇ ನೋಡ್ತೀರಾ ಒಳಗಡೆ ಒಂದ್ಸತಿ, ಒಂದ್ ಬೆಡ್ ಹಾಕಕ್ಕೂ ಜಾಗ ಇಲ್ಲ.
ಹ್ಞೂ ಇಲ್ಲ ಅಣ್ಣ, ನೀವು ಬ್ಯಾ ಇದು ಸರಿ, ಯಾಕಂದರೆ ನಾನು ನಂಬಿ ಬಂದಿದ್ದೀನಿ.
ಹಾ.
ಅದಕ್ಕೋಸ್ಕರ ನೀವೇನೇ ಎಲ್ಲ ಒಂದು ಇದು ಮಾಡಿಕೊಡ್ತೀರ ಅನ್ನೋದು ನಮ್ಗೆ ನಂಬಿಕೆ ಅಣ್ಣ.
ಈಗ ನನ್ ಏನ್ ಗೊತ್ತಣ್ಣ, ಜಾಗ ಇದ್ರೆ ಯಾರನ್ನೂ ಹೋಗಿ ಅಂತ ನಾನು ಹೇಳಲ್ಲ.
ಹೌದು
ಇಲ್ಲಿ ನಿಜವಾಗ್ಲೂ ಮಲಗ್ಸೋದಕ್ಕೂ ಜಾಗ ಇಲ್ಲ, ನಿಮಗ್ ಬೇರೆ ಆರೋಗ್ಯ ಸರಿ ಇಲ್ಲ. ನಾನು ಇವಾಗ ಸೇರ್ಸ್ಕೊಳೋದು ಇಲ್ಲಿ ಇಲ್ಲಿ ಸೇರ್ಸ್ಕೊಂಬಿಡೋದು ದೊಡ್ಡ ವಿಷಯ ಅಲ್ಲ. ನಿಮ್ಗೆಲ್ಲ ಸವಲತ್ತುಗಳನ್ನ ನಾನು ಕೊಟ್ಟಾಗ್ಲೇನೆ ನಾನು ಮಾಡಿರೋ ಕೆಲ್ಸ.
ಹ್ಞೂ ಏನು ಮಾತ್ರ ತಿಂತಾ ಇದ್ದೀನಿ ಅಣ್ಣ, ಟೈರಾಯ್ಡ್ದು ಬಿ ಪಿದು ತಿಂತಾ ಇದ್ದೀನಿ.
ಹ್ಮ್ ಹ್ಮ್
ಇದೇನಾಯಿತು, ಒಂದು ವರ್ಷದಿಂದ ಟೈರಾಯ್ಡ್ ಚೆಕಪ್ ಮಾಡಲಿಲ್ಲ.
ಹ್ಮ್
ಈಗ ಸ್ವಲ್ಪ ಮೂಳೆ ನೋಡಿ, ಸಂಜೆ ಗಾಂಧಿ ಆಸ್ಪತ್ರೆಯಲ್ಲಿ ಹೋಗಿ ತೋರಿಸ್ಕೊಂಡ್ ಬಂದಿದ್ದೀನಿ. ಎಮ್ ಆರ್ I scan ಬರ್ಕೊಟ್ಟವ್ರೆ.
ಹ್ಮ್ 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 ಹ್ಮ್
ಅದು ನನಗೆ ಮಾಡ್ಸೋಕೆ ಶಕ್ತಿ ಇಲ್ಲದ್ರೆ ಅದೆಲ್ಲ ಇದೆ ಅಣ್ಣ.
ಹ್ಮ್ ಈಗ ಆಶ್ರಮದಲ್ಲಿ ಜಾಗ ಇಲ್ವಲ್ಲಮ್ಮ, ಏನಮ್ಮ ಮಾಡೋದು?
ನಾನು ನಿಮ್ಮನ್ನೇ ನಂಬಿ ಬಂದಿದ್ದೀನಿ ಅಣ್ಣ. ಇದು ಬಿಟ್ಟರೆ ನನಗೆ ಬೇರೆ ಇದ್ದಿಲ್ಲ ಅಣ್ಣ.
ಹ್ಮ್ ಈಗ ಸುಮಾರು ಆಶ್ರಮಗಳಿದಾವೆ, ಎಲ್ಲಾರ ವಿಚಾರಣೆ ಮಾಡ್ಬೋದಿತ್ತಲ್ಲ ನೀವು?
ಇಲ್ಲ ಅಣ್ಣ, ನನಗೆ ಇದೆ ಇದು ಮುಂಚೆನೇ ಹೇಳಿದ್ರೆ ಎಲ್ಲ ಒಂದು ವರ್ಷದಿಂದ ಏನೋ ನಮ್ಗೆ ಇಲ್ಲೇ ಬರಬೇಕಂತ ನಮ್ಗೆ ಮನಸ್ಸಣ್ಣ.
ಹಾ ಹ್ಮ್ ಹ್ಮ್ ಹ್ಮ್
yogesh ಅಣ್ಣವ್ರ ಆಶ್ರಮಕ್ಕೆ ಬರ್ಬೇಕನ್ನೋದು ನಮ್ಮ ಮನಸ್ಸು, ಇವ್ರ ಮನಸ್ಸು ಹಂಗೆ ಐತಣ್ಣ.
ಹ್ಮ್
ಅಲ್ಲಿ ಹೋಗ್ಬಿಟ್ಟು ಅಂತಂದು ತೆಲುಗು ಮಾತಾಡೋದವರು ಹಂಗೆ ಹೇಳ್ತಾಯಿದ್ರು, ಅಲ್ಲಿ ಹೋಗ್ಬಿಡೋಣ ಅಲ್ಲಿ ಹೋಗ್ಬಿಡೋಣ ಅಂತ.
ಹ್ಮ್ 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 ಈಗ ಸರಿ ಅಮ್ಮ, ಆಯ್ತು, ನೀವು ಬಂದಿದ್ದೀರಾ ಸಂತೋಷ.
ಭಗವಂತ ಎಷ್ಟೋ ಹ್ಞೂ
ಈಗ ಏನಂದ್ರೆ ಅಣ್ಣ, ಮುಖ್ಯವಾಗಿ ಇಲ್ಲಿ ಜಾಗ ಇಲ್ಲ.
ಹೌದು
ಈಗ ನೀವು ಆರೋಗ್ಯ ಸರಿ ಇಲ್ಲ, ಈಗ ಮಲಗ್ಸೋದಕ್ಕೆ ನಾನು ವ್ಯವಸ್ಥೆ ಇಲ್ಲ, ನೀವು ಹೊರಗಡೆ ಮಲ್ಕೊಳ್ಳಿ ಅಂತ ನಾನು ಹೇಳಕ್ಕಾಗಲ್ಲ, ಅರ್ಥ ಆಯ್ತಾ?
ಹ್ಞೂ
ಹಿಂಗಿರೋದ್ರಿಂದ ನೀವು ಅಡ್ಜಸ್ಟ್ ಮಾಡ್ಕೊಂಡಿರೋದಕ್ಕೆ ನಿಮ್ಗೆ ಒಪ್ಪಿಗೆ ಇದೆಯಾ?
ಇರ್ತೀನಣ್ಣ ಹಂಗೆಲ್ಲ.
ಆಮೇಲೆ ನಾನು ಇಲ್ದಿದ್ದೆಲ್ಲ ಹೇಳಕ್ ಹೋಗಲ್ಲ ಅಣ್ಣ. ಇಲ್ಲಿ ಏನ್ ವಾಸ್ತವ್ಯ ಇದೆ ಅಷ್ಟೇನೆ.
ಹ್ಞೂ
ಹೌದು.
ಮೆಡಿಸನ್ ಇರುತ್ತೆ, ಬಟ್ಟೆ ಇರುತ್ತೆ, ಮತ್ತೆ ಯಾವುದೇ ದುರ್ಚಟಗಳಿದ್ರು ಅದು ಯಾವ್ದು ಸಿಗೋದಿಲ್ಲ ಇಲ್ಲಿ.
ಹ್ಞೂ
ಆಮೇಲೆ ನಿಮ್ಗೆ ಯಾರಾದ್ರೂ ರಿಲೇಷನ್ಸ್ ಇದ್ರೆ ಅದನ್ನ ಇವಾಗ್ಲೇ ಹೇಳ್ಬಿಡಿ.
ನಮ್ದೇನಾಗ್ತದ ಇಲ್ಲಣ್ಣ, ಇಲ್ಲಣ್ಣ,
ಸುಳ್ಳು ಹೇಳ್ಬಿಟ್ಟು ಆಮೇಲೆ ಸೇರ್ಕೊಂಡ್ಮೇಲೆ ಅಲ್ಲಿದ್ರು
ಹಾ,
ಇಲ್ಲ ಇಲ್ಲ ಅಣ್ಣ.
ಇಲ್ಲಿದ್ದಾರೆ ಅಂತ
ಅದನ್ನು ಫ್ಯಾಕ್ಟ್ರಿಗೆ ಆಗ್ಬಿಡಿ ಇರೋ ವಿಚಾರ.
ಪೊಲೀಸರಲ್ಲಿ ಬಂದು ವಿಚಾರಣೆ ಮಾಡಿದಾರಣ್ಣ. ನಾನು ಇಷ್ಟು ನೋಡಿ ಬರೆದಿದ್ದಾರೆ ಅದರಲ್ಲಿ.
ಮಾಡಿದಾರಾ? ಹಾ, ಓಕೆ. ಹ್ಮ್
ಅವರು ನಿನ್ನೆ ಅಂದರು, ಯಾಕಿಂದ್ರಮ್ಮ ನೀವು ಇಂದ್ರಮ್ಮ ನಿಮ್ಮ ಹೆಸರು ಏನಮ್ಮ ಈ ಆಶ್ರಮಕ್ಕೆ ಹೋಗೋ ವಯಸ್ಸ ಅಂದರು. ಏನು ಮಾಡಲಿ ಅಣ್ಣ, ಆರೋಗ್ಯ ಹೆಂಗೈತೆ, ಏನಾನ ಕೆಲಸ ಮಾಡಿ ತಿನ್ಬೋದಲ್ಲ ಅಂತ.
ಹ್ಮ್ ಈಗ ಒಂದಷ್ಟು ಜನ ನನ್ನ ಕೇಳ್ತಾರೆ, ಚೆನ್ನಾಗವ್ರಲ್ಲ ಅವ್ರನ್ನೇ ಆಶ್ರಮಕ್ಕೆ ಸೇರ್ಸ್ಕೊಂಡಿದೀರಾ ಅಂತ.
ಹಾಂ, ಇದೇ ಮಾತೆಲ್ಲ ಅಂತಾರಣ್ಣ.
ಹ್ಮ್
ನನ್ನ ಆರೋಗ್ಯ ಬೇಕಾದ್ರೆ ನೀವೇ ಅಬ್ಸರ್ವ್ ಮಾಡಿ, ಒಂದಷ್ಟು ದೂರ ನಡೆಯೋಕ್ಕಾಗಲ್ಲ, ಬಾತ್ರೂಮಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ, ತುಂಬ ತೊಂದರೆ ಇದೆ ಅಣ್ಣ ನನಗೆ.
ಹಾ ಹ್ಮ್
ಇದು ಇದೇ ಇಲ್ಲ ಅಣ್ಣ ಮೂಳೆ ಸೆಂಟ್ರು.
ಏನೇನ್ ಸಮಸ್ಯೆ ಇದೆ ನಿಮ್ಗೆ?
ಏನಿಲ್ಲ, ಟೈರಾಯ್ಡ್ ಇದೆ, ಬಿ ಪಿ ಇದೆ, ಶುಗರ್ ಇಲ್ಲ.
ಹ್ಮ್ ಹ್ಮ್
ಟೈರಾಯ್ಡ್ ಮಾತ್ರ ತಿಂತಾ ಇದ್ದೀನಿ. ಟೈರಾಯ್ಡ್ ಚೆಕಪ್ ಮಾಡಿಸ್ಬೇಕು.
ಹ್ಮ್
ಮತ್ತು ಸಂಜೆಗೆ ಹತ್ರ ತೋರಿಸ್ಕೊಂಡ್ ಬಂದಿದ್ದೇನೆ, ರಿಪೋರ್ಟ್ ಇದೆ. ಅದು ಎಮ್ ಆರ್ I scan ಬರ್ಕೊಟ್ಟಿದೆ, ಬೇರೆ ಇನ್ನೇನು ತೊಂದರೆ ಇಲ್ಲ.
ಎಲ್ಲಿ ಸಿಕ್ಕಿದ್ರು ಸರ್ ಇವರು?
ಸರ್, ಮೇಟಿಪಾಳ್ಯದಲ್ಲಿ ಸಿಕ್ಕಿದ್ದು ನಮ್ಗೆ ಅವರು.
ಹಾ, ಯಾಕೆ ಕರ್ಕೊಂಬರ್ಬೇಕು ಅನ್ನು?
ಅದು ಬಸ್ ಮಿಸ್ ಆಗಿ ಅವ್ರು ಬಂದು ಅವರು ನೋಡಿದೆ, ನೋಡೋದಕ್ಕೆ ನನ್ಗೆ ಯಾಕೋ ಫೀಲ್ ಬಂತು, ಕರೆದ್ರು.
ಅಲ್ಲಿ ಕುತ್ಕೊಂಡೆ ಅಣ್ಣ ನಾನು,
ನಾವು ಅಲ್ಲಿ ಕುಂತಿದ್ದಲ್ಲಿ ಬಂದು ಏನು ಅಂತ ಕೇಳಿದಾಗ ಒಂದು ಫೋನ್ ಮಾಡ್ಕೊಡಿ ಹಿಂಗೆ janasnehi ಆಶ್ರಮಕ್ಕೆ ಅಂತ ಹೇಳಿದ್ರು.
ಅಲ್ಲಿ ಕುತ್ಕೊಂಡು ಹೊತ್ಕೊಂಡಿದ್ದೆ. ಮೇಡಮ್ ಅವ್ರು ಎತ್ತಿದ್ರು ಫೋನು.
ಆಮೇಲೆ ಫೋನ್ ಮಾಡಿದೆ, ಮೇಡಮ್ ಅವ್ರು ಫೋನ್ ಎತ್ತಿದ್ರು. ಸರ್ ಹಿಂಗೆ ಬಂದಿದ್ದಾರೆ ಇಲ್ಲಿ ಅಂತ ಇವ್ರ ಕೈ ಕೊಟ್ಟೆ. ಇವ್ರು ಮಾತಾಡ್ಬಿಟ್ಟು ಸರಿ ಕರ್ಕೊಂಬನ್ನಿ ಅಂತ ಹೇಳಿದ್ರು.
ಹಾ
ಇವ್ರು ಆಟ ಗೀಟ ಮಾಡಿ ಕರ್ಕೊಂಬನ್ನಿ ಅಂತ ಹೇಳಿದ್ರು.
ನೋಡೋಣ, ಸಂಜೆ ಗಾಂಧಿದು.
ಹ್ಮ್
ಸರಿ ಆಯ್ತು, ನನ್ನ ಫ್ರೆಂಡ್ಸೇ ಗಾಡಿ ಮುಂದೆ ಐತಲ್ಲ ಅಂದ್ಬಿಟ್ಟು ಹೋಗಿ ಅವ್ನ ಗಾಡಿ ಇಸ್ಕೊಂಡು ಕರ್ಕೊಂಬಂದು ಇಲ್ಲಿ ಬಿಟ್ಟೆ.
ನೋಡೋಣ, ಇವೆಲ್ಲ ನೋಡೋಣ, ಆಮೇಲೆ ಆಮೇಲೆ ನೋಡೋಣ, ಇಟ್ಕೊಳ್ಳಿ.
ಹ್ಞೂ ಸರಿ ಅಣ್ಣ, ಆಯ್ತಣ್ಣ. ಇದು ಬರ್ಕೊಟ್ಟಿದ್ರು.
ಇಂದ್ರಮ್ಮ ಅಲ್ಲ ನಿಮ್ಮ ಹೆಸರು?
ಹ್ಞೂ ಇಂದ್ರಮ್ಮಣ್ಣ.
ಸ್ನೇಹಿತರೆ ನಮಸ್ಕಾರ, ಇವ್ರ ಹೆಸರು ಇಂದ್ರಮ್ಮ ಅಂತೆ. ಇವರು ಕಂಪ್ಲೀಟ್ ಆಗಿ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಎಲ್ಲ ಹಾಸ್ಪಿಟಲ್ ರಿಪೋರ್ಟ್ಸ್ ಎಲ್ಲ ಸ್ವಲ್ಪ ಒಂದಿಷ್ಟು ಇಟ್ಕೊಂಡಿದ್ದಾರೆ, ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಅವೆಲ್ಲ, ಅವ್ರ ಆಧಾರ್ ಕಾರ್ಡು ಎಲ್ಲ ಇದೆ.
ಇದೆ ಅಣ್ಣ, ಇದೆ ಅಣ್ಣ.
ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಇವ್ರಿಗೆ ಮಕ್ಳು ಮರಿ ಯಾರಿಲ್ಲ ಅಂತ ಹೇಳ್ತಾರೆ, ಸಂಬಂಧಿಕರು ಯಾರಿಲ್ಲ ಅಂತಾರೆ. ಯಜಮಾನ್ರಿದ್ರಂತೆ ಕೆಲವು ತಿಂಗಳುಗಳ ಹಿಂದೆ, ಒಂಬತ್ತು ತಿಂಗಳಿಂದ ತೀರೋಗಿರ್ತಾರೆ.
ತೀರ್ ಒಂಬತ್ತು ತಿಂಗಳಾಯ್ತಣ್ಣ.
ಸೊ ಇವ್ರು ಒಂದು ಬಾಡಿಗೆ ಮನೇಲಿ ಇರ್ತಾರೆ. ಇವ್ರಿಗೆ ಅನಾರೋಗ್ಯದಿಂದ ಬಳಲ್ತಾ ಇರೋದ್ರಿಂದ
ಓನರ್ ಖಾಲಿ ಮಾಡಿಸ್ಬಿಟ್ರು, ಕಟ್ಟೋರು ಬಾಡಿಗೆ ಕಟ್ಟೋಕ್ಕಾಗಲ್ಲ ಅಂತ.
ಓನರು ಬಾಡಿಗೆ ಕಟ್ಟಕ್ಕೆ ಸಾಧ್ಯ ಇಲ್ಲ ನಿಮ್ಮಿಂದ, ಖಾಲಿ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರಂತೆ. ಹಂಗಾಗಿ ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಸ್ಟೇಷನ್
ಬ್ಯಾಟ್ರಿ ಇಲ್ಲ, ಬ್ಯಾಟ್ರಿಪುರ ಅದು.
ಬೇಡ ಹೇಳಿಲ್ಲ, Byatarayanapura, Mysuru road, Byatarayanapura.
Byatarayanapura, sorry Mysuru Mysuru road Byatarayanapura police station ಇಂದ ಒಂದು ಲೆಟರ್ ಕೂಡ ಮಾಡಿಸ್ಕೊಂಡು ಬಂದಿರ್ತಾರೆ. ಹಾಗಾಗಿ ನಾವು ಆಶ್ರಯ ಕೊಟ್ಟಿರ್ತೀವಿ ಇವ್ರಿಗೆ. ಆ, ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ ಅವರು ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ, ಬಟ್ ಗೊತ್ತಿಲ್ಲ ಇದಾರ ಇಲ್ವಾ, ಅವ್ರ ಅಣ್ಣ ಅಕ್ಕ ತಮ್ಮ ಏನಾದ್ರು ಇದ್ರು ಇರ್ಬೋದು.
ಇಲ್ಲ
ಇವ್ರು ಮತ್ತೆ ಅವ್ರ ಮನೆಗೆ ಹೋಗಕ್ಕೆ ಬೇಜಾರ್ ಅನ್ಬಿಟ್ಟು ಏನಾದ್ರು ಸುಳ್ಳು ಕೂಡ ಹೇಳ್ತಿರ್ಬೋದು, ಗೊತ್ತಿಲ್ಲ.
ಇಲ್ಲ ಇಲ್ಲ ಅಣ್ಣ, ಸುಳ್ಳೇನಿಲ್ಲ ಅಣ್ಣ, ವಿಚಾರಿಸಬೇಕಾದ್ರೆ ನೀವು, ಸುಳ್ಳೇನಿಲ್ಲ ಅಣ್ಣ.
ಹ ಹ್ಮ್
ಅಲ್ಲ, ಅವ್ರು ಕೇಳ್ತಾರೆ ನೀವು ಅಣ್ಣ ಅಪ್ಪ ಅಮ್ಮ ಯಾರು ಇಲ್ಲ, ಸಂಬಂಧಿಕರಿಲ್ಲ
ಯಾರು ಸಂಬಂಧಿಕರು ಯಾರು ಇಲ್ಲ ಅಂತಿದ್ರಲ್ಲ, ಅದಕ್ಕೆ ಹೇಳ್ತಾ ಇದೀನಿ ನಾನು.
ಇಲ್ಲ ಅಣ್ಣ, ಪೊಲೀಸರೇ ನಾನು ನೋಡ್ಬಿಟ್ಟು ಅವರೇ ನಾ ಅವರೇ ಎಲ್ಲ ತರಿಸಿ ಎಲ್ಲ ಮಾಡಿ ಕಳಿಸ್ಕೊಟ್ರಣ್ಣ.
ಅದು ನ್ಯಾಚುರಲ್. ನೀವು ಈ ತರ ಹೇಳಿದಾಗ ಎಲ್ಲರಿಗೂ ಡೌಟ್ ಬಂದೇ ಬರುತ್ತೆ
ಹನ್ನೊಂದು ವರ್ಷದಿಂದ ನಾನು.
ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್. ನಾನು ತುಂಬಾ ನೋಡಿದ್ದೀನಿ ನಿಮ್ಮ ವಿಡಿಯೋಸ್ಗಳನ್ನೆಲ್ಲ, ಅಕ್ಸೆಪ್ಟೆಡ್.
ಹಾ ಹಾ
ನಾನು ನಿಮ್ಮ ಹೆಸರು ಹೇಳಿದಕ್ಕೆ ಇಂಥ ashrama ಏ ನಮಗೆ ಗೊತ್ತು ಬನ್ನಿ ನಾನು ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಕರ್ಕೊಂಬಂದೆ ಇಲ್ಲಿಗೆ.
thank you, ತುಂಬಾ ಒಳ್ಳೆ ಕೆಲಸ ಮಾಡಿದೀರಾ. ಅವ್ರನ್ನ ಅಲ್ಲಿಂದ ಇಲ್ಲಿ ಕರ್ಕೊಂಬಂದಿದ್ದಕ್ಕೆ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು.
Thank you thank you.
ಹಾ, ದೇವ್ರು ಒಳ್ಳೇದ್ ಮಾಡ್ಲಿ ಸರ್. ಆಮೇಲೆ ಅಮ್ಮ, ಇಲ್ಲಿ ನಾನು ಇರೋದು ಹೇಳ್ತಾ ಇದೀನಿ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಬೇಕಮ್ಮ.
ಹ್ಞೂ ಅಣ್ಣ, ಸರಿ ಅಣ್ಣ,
ಸಪ್ರೇಟ್ ರೂಮ್ ಆಗ್ಲಿ ಇದ್ಯಾವುದೂ ಇಲ್ಲ.
ಅದೆಲ್ಲ ಇಲ್ಲ ಹ್ಞೂ
ಇರೋದ್ರಲ್ಲಿ ಊಟ ತಿಂಡಿಗಂತೂ ಕೊರತೆ ಇಲ್ಲ, ಆಕಳ ಬಟ್ಟೆ ಕೊರತೆ ಇಲ್ಲ, ಮೆಡಿಸನ್ ಕೊರತೆ ಇಲ್ಲ.
ಸರಿ ಅಣ್ಣ.
ಇದಷ್ಟು ಇರ್ತದೆ, ನೀವು ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕು.
ಹ್ಞೂ ಸರಿ ಅಣ್ಣ, ಆಯ್ತು ಆಯ್ತಣ್ಣ.
ಅರ್ಥ ಆಯ್ತಮ್ಮ? ಆಯ್ತು. ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಸೊ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ? ಗೊತ್ತಿದ್ರೆ, ತಿಳ್ಕೊಂಡಿದ್ರೆ?
ಅವ್ರು ಎರಡು ವರ್ಷ ಅಂತೇಳಿ ಎರಡು ವರ್ಷ ನೋಡ್ತಾರೆ, ತುಂಬಾ ತಿಳ್ಕೊಂಡಿರ್ತಾರೆ.
ತಿಳ್ಕೊಂಡಿದ್ದೀನಿ ಅಣ್ಣ, ತಿಳ್ಕೊಂಡು
ಹಾ ಹೇಳಿ.
ತಿಳ್ಕೊಂಡಿದ್ದೀವಣ್ಣ.
ಹಾ
ನಮ್ಮ ಮನೆಯವರು ಭಾಳ ಆಸೆ ಇಟ್ಕೊಂಡಿದ್ರು.
ಹಾ
ನಾನು ಯಾವತ್ತು ವೀಡಿಯೋದಲ್ಲಿ ಶನ್ಮಾತ್ನ ನೋಡಿದೆ, ಆದ್ದರಿಂದ ನಾನು ಅವರು ಶನ್ ಶನ್ಮಾತ್ನ ಭಕ್ತರಲ್ಲ, ಇಲ್ಲೇ ಇರಬೇಕು, ಸತ್ರು ಇಲ್ಲೇ ಸಾಯ್ಬೇಕನ್ನೋದು ನಮ್ಮ ಆಸೆ ಇತ್ತಣ್ಣ.
ಹಾ
ಅವ್ರಿಗೂ ಅದೇ ಆಸೆ ಇತ್ತು.
ಹ್ಮ್
ಅಷ್ಟೆಲ್ಲ ಅವ್ರು ತೀರ್ಕೊಂಡ್ಬಿಟ್ರು. ಯಾರು ನೋಡು ಹಂಗೆ ಅಂತಾರೆ, ನೀನು ashrama ಸೇರ್ಕೊಂಡು ವಯಸ್ಸ ಎಲ್ಲನ ಕೆಲಸ ಮಾಡಿ ದುಡ್ಡು ತಿನ್ಬೇಕು ಅಂತಾರೆ. ಎರಡು ವರ್ಷದಿಂದ ನಾನು ಇನ್ನೂ ಅನುಭವಿಸ್ತಾ ಇದ್ದೀನಿ ಅಣ್ಣ.
ಹ್ಮ್
ಆ ಒಂದು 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 ವರ್ಷ ಇಡೀ ಅವ್ರನ್ನೇ ಆಸ್ಪತ್ರೆಯಲ್ಲಿ ಕಳೆದೆ ನಾನು. ಅಲ್ಲಿಂದ ಮನೆಗೆ ಬಂದು ಆರು ತಿಂಗಳು ಬೆಡ್ಡಲ್ಲಿದ್ದರು, ಪ್ಯಾಂಪರ್ಸು ಅದು ಇದು ಅಲ್ಲಿ ಇಲ್ಲಿ ಬೇಡನೇ ಅವ್ರನ್ನ ಕಾಪಾಡಿದೆ ನಾನು. ಅವ್ರ ಮಗನೂ ಬರಲಿಲ್ಲ ಅಣ್ಣ. ನಮ್ಮ ಜನ ಪಂತ್ರಪಳ್ಳಿ ಕ್ವಾರ್ಟರ್ಸಲ್ಲಿ ಅವ್ರನ್ನ ಸಾಯೋವರೆಗೂ ಅಣ್ಣ ಅಷ್ಟು ನಮ್ಗೆ ಸಹಾಯ ಮಾಡಿದ್ದಾರೆ ಜನ. ಹೆಣ ಎತ್ತಾಗೋ ಕಾಸಿಲ್ದ್ರೆ ಕೂಡ ಇಡೀ ಏರಿಯಾದಲ್ಲಿ ಹತ್ತು ಸಾವಿರ ಕಲೆಕ್ಷನ್ ಮಾಡಿದ್ದಾರೆ ಅಣ್ಣ.
ಹ್ಮ್ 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 ಹೆಣ ಎತ್ತಕ್ಕೆ ಕಾಸಿಲ್ದಿದ್ರು ಕೂಡ ಅಂದ್ರೆ ಅಕ್ಕಪಕ್ಕದ ಜನ ನಿಮ್ಗೆ ಸಹಾಯ ಮಾಡಿದ ಅವ್ರನ್ನ
ಅಂಬೇಡ್ಕರ್ ನಗರ ಪಂತ್ರಪಾಳ್ಯ ಹ್ಞೂ ಮಾಡಿದ್ದಾರೆ.
ಸಹಾಯ ಮಾಡಿ
ಇಷ್ಟು ವರ್ಷ ಎಮ್ಮ ಇಲ್ಲಿದ್ದರು ಅಂತ ಅವರೇ ಎಲ್ಲ ಕಾರ್ಯ ಮಾಡಿದಣ್ಣ.
ಮಣ್ ಮಾಡೋದು. ಹ್ಮ್ ಹ್ಮ್ ಹ್ಮ್
ಮೊದಲನೇ ಹೆಂಡತಿ ಮಗ ನಲ್ವತ್ತು ಸಾವಿರ ಸಂಬಳ ತೆಗಿತಾನೆ, ಬರಲಿಲ್ಲ.
ಆದ್ರೂ ಈ ವಯಸ್ಸಿಗೆ ಆಶ್ರಮಕ್ಕೆ ಬರೋದು ತಪ್ಪು ಅನ್ಸಲ್ವಾ ನಿಮ್ಗೆ?
ತಪ್ಪು ನಾವು ವಿಧಿ ಇಲ್ಲ ಅಣ್ಣ, ನನ್ನ ಪರಿಸ್ಥಿತಿ ಹಂಗಿದೆ.
ಹ್ಮ್
ತಪ್ಪೇನೆ, ಪರಿಸ್ಥಿತಿ ಹಂಗಿದೆ ಅಣ್ಣ. ಬಾಡಿಗೆ ಕಟ್ಟೋಕ್ಕಾಗಲ್ಲ, ಓನರ್ ಖಾಲಿ ಮಾಡಿಸಿದ್ರು.
ಹ್ಮ್
ಈ ಮನುಷ್ಯ ನನಗೆ ಯಾವಾಗಲೂ ಹೇಳೋರು ತೆಲುಗಲ್ಲಿ ತೆಲುಗಲ್ಲಿ ಹೇಳೋರು ಒಂದು ಮಾತು, ತೆಲುಗು ಮಾತಾಡೋದವರು, ಎಲ್ಲಿ ಎಕ್ಕಡ ಹೋದ್ ನೀವು ಸೀದಾ ಜನಶ್ರೀ ಆಶ್ರಮ ಪೋ ನೀವು ಅಂತ ನನಗೆ ಭಾಷೆ ಎಲ್ಲ ಕೊಡೋರಣ್ಣ.
ಹ್ಮ್
ಎರಡು ಮೂಟೆ ಇತ್ತು ದೇವ್ರ ಸಾಮಾನು, ಎಷ್ಟು ದೊಡ್ಡ ದೊಡ್ಡ ದೀಪಗಳು ಅದು ಇದಣ್ಣ. ತಗೊಂಡೋಗಿ ಮಾರಿದ್ರು ಇಪ್ಪತ್ತು ಸಾವಿರ ಬಂದಿರೋದಣ್ಣ. ಅಷ್ಟು ದೇವ್ರ ಸಾಮಾನೆಲ್ಲ ಮೂಟೆ ಕಟ್ಟಿ ನನಗೆ ಭಾಷೆ ಕೊಟ್ಟಿದ್ರು, ಮಾರಬೇಡ ದೇವಸ್ಥಾನಕ್ಕೆ ಕೊಟ್ಬಿಡು ಅಂತ. ನಮ್ಮ ಏರಿಯಾದಲ್ಲಿ ಓಂ ಶಕ್ತಿ ಅಂಗಳ ಪರಮೇಶ್ವರಿ ದೇವಸ್ಥಾನ ಇದೆ, ಎರಡು ಮೂಟೆ ದೇವ್ರ ಸಾಮಾನು ಅಲ್ಲೇ ಕೊಟ್ಟೆ ಅಣ್ಣ ನಾನು. ಇವಾಗ ಆರು ತಿಂಗಳಿಂದ ಅವರು ಹ್ಞೂ ಅಣ್ಣ, ಹ್ಞೂ ಹ್ಞೂ ಅಣ್ಣ.
ನಿಮ್ಮ ಯಜಮಾನ್ರ ಹತ್ರ ಭಾಷೆ ತಗೊಂಡಿದ್ರಿ ಈ ಆಶ್ರಮಕ್ಕೆ ಬರಕ್ಕೆ ಅಂತ, ಅವ್ರು ಕೊಟ್ಟಿದ್ರಾ?
ಬೇ ಅಲ್ಲಿ ತೆಲುಗಲ್ಲಿ ಹೇಳ್ತಿದ್ದೆ, ಬೇರೆ ಎಲ್ಲ ಇದೆ ಆ ಕಡೆ పోతాను నేను, ಯಲಂಕಲ ఉంది ಪ್ರಶಾಂತ್ ಚಕ್ರ ಅಂದ್ರೆ వద్దు వద్దు ನೀವು ಈ ಕಡೆ పోవాల ಅಂತ ನಮ್ಗೆ ಭಾಷೆ ಕೊಟ್ಟಿದ್ರಣ್ಣ.
ಹ್ಮ್ ಹ್ಮ್
ತೆಲುಗಲ್ಲಿ ಹೇಳಿದ್ರು ಆ ಥರ, ಈ ಆಶ್ರಮಕ್ಕೆ పోవాల ನೀವು ಅಂತ.
ಹ್ಮ್ ಅವರ ಯಜಮಾನರ ಕೊನೆ ಆಸೆ ಅಂತೆ ಅದು. ಸೊ ಅವರು ಇಬ್ರು ಕೂಡ ಈ ಆಶ್ರಮಕ್ಕೆ ಬರ್ಬೇಕಂತ ಅನ್ಕೊಂಡಿದ್ರಂತೆ.
ಅವರು ಬರ್ಬೇಕು ಅನ್ಕೊಂಡಿದ್ರು.
ಆ ವಿಧಿ ಆಟ ಬೇರೆನೇ ಇದೆ ಅಂದ್ರೆ ಅವರ ಯಜಮಾನರು ತೀರೋಗಿರ್ತಾರೆ. ಸೊ ಈಗ ಅವರ ಯಜಮಾನರು ಹೇಳಿರೋ ಪ್ರಕಾರ janasnehi ಆಶ್ರಮಕ್ಕೆ ಸೇರ್ಕೋಬೇಕು ಅಂತ ಅವ್ರ ಆಸೆ ಆಗಿದೆಯಂತೆ. ಸೊ ಹಾಗಾಗಿ ಇಲ್ಲಿಗೆ ಬಂದಿದಾರಂತೆ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಕಾರಣ ಏನು ಅಂದ್ರೆ, ನಾವೇನಾದ್ರೂ ಸಂಪಾದನೆ ಮಾಡಿದೀವಿ, ಆಗ ಒಂದಷ್ಟು ಜನ ಕೇಳ್ತಾರೆ, yogesh ಅವರೇ ನೀವೇನ್ ಸಂಪಾದನೆ ಮಾಡಿದೀರಾ, ಏನ್ ಸಂಪಾದನೆ ಮಾಡಿದೀರಾ ಅಂತ. ಸೊ ನಾವು ಜನರ ಪ್ರೀತಿನ ಸಂಪಾದನೆ ಮಾಡಿದೀವಿ ಸರ್.
ಜನ ಸಂಪಾದನೆ ಮಾಡಿದ್ರು.
ಜನರ ಪ್ರೀತಿ, ಜನರ ಆಶೀರ್ವಾದ, ನಿಮ್ಮೆಲ್ಲರ ಸಹಕಾರ ಆಶೀರ್ವಾದದಿಂದನೇ ಈ ಒಂದು ಸಂಸ್ಥೆ ಈ ಮಟ್ಟಕ್ಕೆ ಬೆಳೀತಾ ಇರೋದು, ನೋಡ್ತಾ ಇರೋದು, ಮತ್ತೆ ಆಶೀರ್ವಾದ ಮಾಡಿರೋದ್ರಿಂದ ಈ ಮಟ್ಟಕ್ಕೆ ಬಂದಿರೋದು. ಸೊ ಬಹಳ ಖುಷಿ ಆಗತ್ತೆ. ಆ ಕೊನೆ ಕ್ಷಣದಲ್ಲಿರುವಂತ ವ್ಯಕ್ತಿಯ ಬಾಯಲ್ಲಿ ಕೂಡ janasnehi ಆಶ್ರಮದ ಹೆಸರು ಬರ್ತಾ ಇದೆ ಅಂದ್ರೆ ಅದು ನಮ್ಮ ಹೆಮ್ಮೆ.
ತುಂಬಾ ದೊಡ್ಡ ಮಟ್ಟದಲ್ಲಿದೆ.
ಅಂದ್ರೆ ಅವ್ರು ತೀರೋಗ್ತಾ ಇದಾರೆ ಅಂತ ಖುಷಿ ಪಡಕಲ್ಲ.
ಅವರು ಏನಕ್ಕೆ ಹೇಳಿದ್ರು ಅಂದರೆ, ನೀವು ಶನಿವಾರ ಅದು ಇದು ಹಾಕ್ಕೊಂಡು ಅಯ್ಯಪ್ಪ ಸ್ವಾಮಿದು ಪೂಜೆ ಮಾಡ್ತಿದ್ರಲ್ಲಣ್ಣ, ಅವ್ರಿಗೂ ಅವರು ಅದೇ ಥರ ಪೂಜೆ ಮಾಡ್ತಿದ್ದಾರೆ. ಅದೊಂದು ಮಾತು ಹೇಳ್ತಾಯಿದ್ರು, ಆ ಕಡೆ ಪೋಯಿಡಿ ಎప్పుడు దేవుడు ಭಕ್ತರು ಅಂತ ಹೇಳ್ತಾ ಇದ್ರಣ್ಣ.
ಹ್ಮ್ ಹ್ಮ್ ಹ್ಮ್
ನಿಮ್ದು ಶನಿವಾರದ್ದು ಅದು ಎಲ್ಲ ನೋಡಿ, ಪೂಜೆ ಎಲ್ಲ ನೋಡಿ.
ಓಕೆ, thanks ಅಮ್ಮ. ಒಳ್ಳೇದಾಗ್ಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅವರ ಕೊನೆ ಆಸೆ ಬಂದ್ಬಿಟ್ಟು ಇಲ್ಲಿ ಇರ್ಬೇಕು ಅಂತ ಆಸೆ ಅಂತೆ.
ಏ
ಖಂಡಿತವಾಗ್ಲೂ ಅವ್ರಿಗೆ ಆಶ್ರಯ ಮಾಡ್ಕೊಳ್ಳೋಣ. ಜೊತೆಗೆ ಆ ಕೊನೆಯದಾಗಿ ಜೀವ ಹೋಗುವಂತ ಒಬ್ಬರ ಜೀವ ಹೋಗುವಂತ ಒಬ್ಬ ವ್ಯಕ್ತಿಯ ಬಾಯಲ್ಲಿ janasnehi ಆಶ್ರಮದ ಬಗ್ಗೆ ಇಷ್ಟು ಒಳ್ಳೆ ಅಭಿಪ್ರಾಯ ಇದೆ ಅಂದ್ರೆ ನಾವು ಅಲ್ಲಿಗೆ ಅರ್ಥ ಮಾಡ್ಕೊಬೇಕು. ಸೊ ನಾವು ಖಂಡಿತ ನಿಸ್ವಾರ್ಥ ಸೇವೆನ ಮಾಡ್ತೀವಿ.
ಸತ್ರು ಅಲ್ಲೇ ಸಾಯ್ಬೇಕು ನೀನು, ಇದ್ರು ಅಲ್ಲೇ ಇರ್ಬೇಕಂತ ತೆಲುಗಲ್ಲಿ ಹೇಳಿದ್ರಣ್ಣ.
ಹ್ಮ್ ಇಲ್ಲಿ ಏನು ತೊಂದರೆ ಇಲ್ಲಮ್ಮ, ಊಟ ತಿಂಡಿಗೆಲ್ಲ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು.
ಸರಿ ಸರಿ ಅಣ್ಣ.
ಯಾಕಂದ್ರೆ ನೂರ ಐವತ್ತು ಜನ ನೂರ ಐವತ್ತು ತರ ಆಡ್ತಾರೆ.
ಹ್ಞೂ
ಅದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ನಮ್ಮಲ್ಲಿ ಇದ್ರೆ ಮಾತ್ರ ಈ ಆಶ್ರಮದಲ್ಲಿ ಆರಾಮಾಗಿರ್ಬೋದು.
ಸರಿ
ಅದಕ್ಕೆ ನೋಡಿ ನಾನು ಆರಾಮಾಗಿ ಫ್ಯಾಮಿಲಿ ಜೊತೆ ಹೆಂಗಿದ್ದೀನಿ, ಯಾರೇನ್ ಹೇಳಿದ್ರು ಇಲ್ಲಿ ಕೇಳ್ತೀನಿ, ಇಲ್ಲಿ ಬಿಟ್ಬಿಡ್ತೀನಿ ನಾನು.
ಹ್ಞೂ ಸರಿ ಅಣ್ಣ.
ಅಂದ್ರೆ ತಾಳ್ಮೆ ಮನೋಭಾವ ಯಾರಿಗಿರುತ್ತೆ, ತಾಳ್ಮೆ ಅಂದ್ರೆ ತಡ್ಕೊಳ್ಳೋ ಅಂತ, ಎಷ್ಟೇ ಯಾರು ಏನ್ ಅಂತಿದ್ರು ಅದನ್ನ ಕೇಳಿಸ್ಕೊಂಡು ಈ ಕಡೆ ಕಿವಿಲ್ ಬಿಡೋ ಅಂತ ತಾಳ್ಮೆ ಯಾರಲ್ಲಿರುತ್ತೆ ಅವನು ತುಂಬಾ ನೆಮ್ಮದಿಯಾಗಿರ್ತಾನೆ.
ಹೌದು. ನಾ ಹೌದು
ಅದಕ್ಕೆ ಉದಾಹರಣೆ ನಾನೇ. ಸೊ ನಾನು ತುಂಬಾ ನೆಮ್ಮದಿಯಾಗಿದ್ದೀನಿ ಅಂದ್ರೆ ನಾನು ತುಂಬಾ ವಿಷಯಗಳನ್ನ ತಲೆಗೆ ಹಾಕೊಳಕ್ ಹೋಗಲ್ಲ, ಕೇಳ್ತೀನಿ ಈ ಕಡೆ ಈ ಕಡೆ ಬಿಟ್ಬಿಡ್ತೀನಿ. ಸೊ ಹಂಗೆ ನೀವು ಅಷ್ಟೇ ಆರಾಮಾಗಿ ಖುಷಿಯಾಗಿ ಊಟ ತಿಂಡಿ ಮಾಡ್ಕೊಂಡು ನೆಮ್ಮದಿಯಾಗಿ ಸ್ವಾಮಿ ಕಡ್ಡಿ ಹಚ್ಕೊಂಡು ಇರಂಗಿದ್ರೆ ಖುಷಿಯಾಗಿರ್ಬೋದು.
ಸರಿ ಅಣ್ಣ.
ಇಲ್ಲ ನಾಳೆ ನಾನು ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂದ್ರೆ ಈಗಲೇ ಹೇಳ್ಬಿಡಿ, ಕಾರ್ ರೆಡಿ ಇದೆ, ಬೇಕಾದ್ರೆ ಅವ್ರಿಗೆ ಬೇಕಾದ್ರೆ ಗಾಡಿಗೆ ನಾನೇ ಏನಾರು ಹೆಲ್ಪ್ ಮಾಡ್ತೀನಿ, ಕರ್ಕೊಂಡೋಗಿ ಬಿಟ್ಬಿಡ್ತಾರೆ.
ಅದೆಲ್ಲ ಇಲ್ಲ ಅಣ್ಣ, ಅದೆಲ್ಲ ಇಲ್ಲ.
ಕರೆಕ್ಟ್ ಅಲ್ವಾಣ?
ಹೌದು, ರೈಟ್.
ಹಿಂದೆ ಮುಂದೆ ಮಾತಿರ್ಬಾರ್ದನ, ಸ್ಟ್ರೈಟ್ ಆಗಿರ್ಬೇಕು ಮನುಷ್ಯ
ಹೌದು, ರೈಟ್.
ಇಲ್ಲ,
ಹೌದೌದು ಹೌದು, ಹಂಗೆ
ಯಾವಾಗ್ಲೂ, ನೇರ
ಅದೆಲ್ಲ ಇಲ್ಲ ಅಣ್ಣ.
ಇರ್ಬೇಕು, ಆನೆಸ್ಟ್ ಪರ್ಸನ್.
ನುಡಿ ಇರ್ಬೇಕು ಯಾವಾಗ್ಲೂ.
ಹೌದು.
ನಾ ಅದು ಕಾರ್ವಾಗಿರ್ಲಿ ಪರವಾಗಿಲ್ಲ, ನೇರವಾಗಿ ಇದ್ಬಿಟ್ರೆ ಹ ಹೌದು.
ಹಾ, ಇಲ್ಲ, ರೈಟ್. ಹಾ, ಎರಡನ್ ಮಾತಿರಲ್ಲ ಅದ್ರಲ್ಲಿ.
ಇಲ್ಲಿ ಏನೋ ಅವ್ರಿಗೆ ಹುಮ್ಮಸ್ ತೋರಿಸಿ ಹಂಗೆ ಹಿಂಗೆ ಅಂತ ಇಲ್ದಿದ್ದೆಲ್ಲ ಹೇಳಿ ಸೇರ್ಸ್ಕೊಳ್ಳೋಂತ ಅವಶ್ಯಕತೆ ನಮ್ಗಿಲ್ಲ.
ಹಾ ಹಾ, ಅವಶ್ಯಕತೆ.
ನಿಮಗ್ ಕಷ್ಟ ಇದೆ, ಆ ಭಗವಂತ ನಿಮ್ಗೆ ಊಟ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಎಲ್ಲ ಅವ್ರು ಕೊಡೋದು.
ಸರಿ ಅಣ್ಣ.
ಅವ್ರ ಹತ್ರ ನೀವು
ಸರಿ,
ಹಾ.
ಆ ನಂಬಿಕೆಯಾಗಿ ಅವರ ಒಂದು ಪಾದದ ಧೂಳ್ ತರ ನಾವೆಲ್ಲ ಇರ್ಬೇಕಷ್ಟೇ.
ಹೌದಣ್ಣ.
ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋ ಶೇರ್ ಮಾಡಿ. ಆ ಇಂದ್ರಮ್ಮ ಅವರು ಇವಾಗ ಆಶ್ರಮಕ್ಕೆ ಸೇರ್ಕೊಂಡಿದ್ದಾರೆ. ಅವರು ಯಾರು ಏನಂತ ನನಗಂತೂ ಗೊತ್ತಿಲ್ಲ, ಬಟ್ ಅವರ ಪರಿಸ್ಥಿತಿ ಇಲ್ಲಿ ಕರ್ಕೊಂಡು ಬಂದಿದೆ. ಅವರ ವಾರಸುದಾರ್ ಯಾರಾದ್ರೂ ಇದ್ರೂ ಕೂಡ ಖಂಡಿತ ಕರೆ ಮಾಡಿ, ಜೊತೆಗೆ ಅವ್ರನ್ನ ಕರ್ಕೊಂಡು ಹೋಗೋರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು janasnehi ನಿರಾಶ್ರಿತರ ಆಶ್ರಮದಲ್ಲಿ ಬಂದು ಕರ್ಕೊಂಡು ಹೋಗ್ಬೋದು. ಹಾಗೆ ಅಣ್ಣಂದ್ರು ಬಹಳ ಹೆಲ್ಪ್ ಮಾಡಿದ್ದಾರೆ. ಈಗ ಬಸ್ ಸ್ಟಾಪ್ ಅಲ್ಲಿ ಕೂತಿದ್ದಂತವ್ರನ್ನ ಕರ್ಕೊಂಡ್ ಬಂದಿದ್ದಕ್ಕೆ ಅವ್ರಿಗೇನ್ ಹೇಳ್ತೀರಾ ಪಾಪ ಕರ್ಕೊಂಬಂದ್ರೆ?
ಒನ್ ಅವರು ನಾನು ಕೂತಿದ್ದೆ ಅಣ್ಣ ಪಾಪ ಅವರೆಲ್ಲೋ ಇದ್ದೀರಂತ ತುಂಬ ಅನ್ಬೇಕು ಪಾಪ.
ಇವ್ರದ್ದು ಆಶ್ರಮದ ಫ್ಯೂಚರ್ ಎಲ್ಲ ಬೇಡ, ನಾವ್ ಯಾವ್ದು ಹಿಂಗ್ ಮಾಡಿ ಒಂದ್ ಧೂಳ್ಗೂ ಸಮ ಇಲ್ಲ ಬಿಡಿ, ನಮ್ಮ ಲೆಕ್ಕಕ್ಕೆ ತಗೋಬೇಡಿ, ನಾವ್ ಮಾಡೋದೊಂದ್ ಧೂಳ್ಗೂ ಸಮ ಇಲ್ಲ.
ಟೀ ಕೊಡಿಸಿ ಬಂದು ಕೊಡಿಸಿ ಅಣ್ಣ ನನಗೆ ಪಾಪ. ಹಾಂ, ಒನ್ ಅವರ್ ಅಲ್ಲಿ ಕುತ್ಕೊಂಡಿದ್ದಣ್ಣ, ಒಂದು ಗಂಟೆ ಟೈಮ್ ಪಾಪ. ಯಾವುದೋ ಇಲ್ಲಿ ನನ್ನ ಕಾರು ಕರ್ಕೊಂಬಂದು ಬಾಮ್ಮ ನಾವು ಬಿಡ್ತೀವಿ ಅಲ್ಲಿಂದ ಕರ್ಕೊಂಬಂದ್ರಣ್ಣ.
ಹ್ಮ್ ಆಯ್ತು, ತುಂಬಾ thank you ಅಣ್ಣ.
ಅಣ್ಣ ತುಂಬ ನಮಸ್ಕಾರ ಅಣ್ಣ ನಿಮಗೆ.
Thank you so much, thank you.
ನಮ್ಗೆಲ್ಲ ನಮಸ್ಕಾರ ಯಾಕೆ ಭಗವಂತ ನಮ್ಗೆಲ್ಲ.
ಎಲ್ಲ ಪಾಪ ಕರ್ಕೊಂಬಂದ್ರಲ್ಲ ಅಣ್ಣ ನೀವು.